ಅಯ್ಯೋ, ಏನು ಮಾಡಲಿ ಇವಾಗ? ಅಯ್ಯೋ, ನಾನು ನಮ್ಮ ಹುಡುಗ ಮದುವೆ ಮಾಡಿ ಮಕ್ಕಳು ಮೊಮ್ಮಕ್ಕಳು ಅಂತ ಹೇಳಿ ಎಷ್ಟು ಖುಷಿಯಾಗಿರಾನ ಅಂತ ಹೇಳಿ ನಾನಿದ್ರೆ, ಅಲ್ಲಿ ನನ್ನ ಮಗ ನೋಡಿ ಅಂತ ಕೆಲಸ ಮಾಡ್ಕೊಂಡವ್ನಿ. ಇವಾಗ ಲಕ್ಷಾಂತರ ರೂಪಾಯಿ ಗಟ್ಟಲೆ ಕಟ್ಟಿರೋ ನಿಮಗೆ ಬೇಲ್ ಸಿಗೋದು ಕಷ್ಟ ಐತೆ, ಯಾಕಂದ್ರೆ ಇದು ತುಂಬ ಕಠಿಣವಾಗೈತೆ ಅಂತ ಹೇಳ್ತಾರೆ. ಇವಾಗ ಹೆಂಗೆ ಮಾಡೋಣ ಇವನ್ನ ಬಿಡಿಸ್ಕೊಂಬರಕ್ಕೆ ಎಂಬುದೇ ನನಗೊಂದು ಚಿಂತೆ ಆಗೈತೆ ಹೋಗತ್ತ. ಏನು ಮಾಡೋಣ? ಬಸಪ್ಪನ ತಕ್ಕೆ ಹೋಗಿ ಕೇಳಿ ಒಳ್ಳೇದು. ಬಸಪ್ಪನ ತಕ್ಕು ಗುಂಡನ್ ತಕ್ಕು ಹೋಗೋಣ ಅಂತ ನಾನು. ಏನು ಮಾಡೋಣ? ಅವ್ರ ಕೇಸ್ ವಾಪಸ್ ತಗೊಂಡ್ರೆ ಏನು ನಿಮಗೆ ತೊಂದರೆ ಇಲ್ಲ, ಬಿಡ್ತಾರೆ ಆರಾಮಾಗಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಅದಲ್ಲಿ ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಾ ಇಲ್ಲ. ನಮ್ಮ ಅಕ್ಕ ಅಂತ 2 ದಿನ ಆಗೈತೆ, ಪಾಪ ಸಂಜುನ ಅರೆಸ್ಟ್ ಮಾಡ್ಯವ್ರೆ ಅಂತ ಹೇಳಿ ಅದೇ ಚಿಂತೆಗೆ ಇದ್ದಾಳೆ ಹೋಗತ್ತ. ಪಾಪ. ಎಲ್ಗೆ ಹೋಗಿದ್ದ? ಬಾ, ಮುಸ್ರೆಲ್ಲ ಹಂಗೆ ಇದೆ, ತೊಳಿ ಬಾ. ಅದೇ ಹೋಗ್ತಿಯಲ್ಲ ತಾಯಿ, ಓಟು ಮಾಡಿ ಮನೆಗಳದ್ದು ಬತ್ಕ, ಇಲ್ಲೇ ಇರು ಅಂತ ಹೇಳಿದ್ದೀನಿ. ಏ, ಇಲ್ಲೇ ರಂಗಣ್ಣವ್ರ ಮಂತಾಗಿದ್ದೆ ನಾನು. ಇಲ್ಲೇ ಸುಮ್ಮನೆ ಹಿಂಗೆ ಬೇಜಾರು ಕೂತ್ಕೊಂಡಿದ್ದೆ. ಮಾಡ್ತೀನಿ ಬಿಡು, ನೀನೇ ತಲೆ ಕೆಡಿಸ್ಕೋಬೇಡ. ಯಾಕೆ ಹಂಗೆ ಯೋಚನೆ ಮಾಡ್ತೀಯ? ಮುನ್ನಾಗ ಹೋಗು, ಯೋಚನೆ ಯಾಕೆ ಮಾಡ್ತೀಯ? ನೇ ಮಾಡೋಕ್ಕಾಗತ್ತೆ? ಬತ್ತಾನ ಅವನು, ಹೋಗಿರಾನು. ಅದೆಲ್ಲ ಅದೇನು ಇದೆಲ್ಲ ಆದ್ಮೇಲೆ ಮುಗಿದ್ಮೇಲೆ ಬತ್ತಾನ. ಕೇಸೆಲ್ಲ ಮುಗಿದ್ಮೇಲೆ ಅದೇನಾಗುತ್ತಾ ಆಗ್ಲತ್ತ. ಅಯ್ಯೋ, ಹೋಗಿ ಕೇಳ್ಕೊಂಬಂದೆ. ಅವ್ರು ವಾಪಸ್ ತಗೊಂಡ್ರೆ ಒಂದು ಹೋಯ್ತು ಕೇಸ್ ವಾಪಸ್ಸು. ಇಲ್ಲ ನೀವು ಲಕ್ಷಾಂತರ ರೂಪಾಯಿ ಗಟ್ಟಲೆ ಖರ್ಚು ಮಾಡಿದ್ರು ಬೇಲ್ ಸಿಗೋದು ತುಂಬ ಕಷ್ಟ ಅಂತ ಹೇಳವ್ರೆ. ಬೇಲ್ ಸಿಗೋದು ತುಂಬ ಕಷ್ಟ ಅಂತ. ಏನು ಮಾಡ್ಬೇಕು? ಅದು ಕಿಡ್ನಾಪ್ ಕೇಸ್ ಅಲ್ಲ, ಕಿಡ್ನಾಪ್ ಮಾಡಿದ್ದಾನೆ ಅಂತ ಹೇಳಿ ಹಿಂಗೆ ಮಾಡಿರೋದು. ಅಯ್ಯೋ ಬೇಡ, ಇವಾಗ ನನ್ನ ಮುಂಡೆ ಮಾಡಿರೋದು ಒಂದೊಂದಲ್ಲ, ನೆಗದು ಬಿದ್ದೋಗ, ಹಾಳಾಗೋಗ, ಮನ್ಸನೇ ಹಾಳಾಗೋಗ. ನನ್ನ ಮುಂಡೆ ಹಾಳಾಗೋಗ್ಬೇಕ ಬೇವರ್ಸಿ. ನನ್ನ ಮಗುಗೆ ಇಲ್ಲದ್ದೆಲ್ಲ ಇದು ಮಾಡ್ಯಾವಳಲ್ಲ, ಇಲ್ಲದ್ದೆಲ್ಲ ಹೇಳ್ಬಿಟ್ಟು ಜೈಲ್ಗೆ ಹಾಕ್ಸ್ಯಾವಳಲ್ಲ ನನ್ನ ಮಗಳು ನನ್ನ ಮಗನ್ನ. ನನ್ನ ಮುಂಡೆ ಹಾಳಾಗೋಗ್ಬೇಕು. ಅಲ್ಲ, ಇವನಿಗೆ ಬುದ್ಧಿ ಇಲ್ಲ ತಗ ಫಸ್ಟ್. ಇವನಿಗೆ ಬುದ್ಧಿ ಇರಾನಾಗಿದ್ರೆ ಹಿಂಗೆ ಮಾಡ್ಕೊಂತಿರ್ಲಿಲ್ಲ. ಮತ್ತು ಇವನಿಗೆ ಬುದ್ಧಿ ಇರ್ಬೇಕಾಗಿತ್ತು. ಇವನಿಗೆ ಬುದ್ಧಿ ಇದ್ದಿದ್ರೆ ಹಿಂಗೆ ಆಗ್ತಿರ್ಲಿಲ್ಲ. ಏನು ಅವಳೆ ಅಂಬಾದೇನಿದೆ? ಸುಮ್ಮನೆ ಕೈ ಬಿಟ್ಟು ಸುಮ್ಮನಾಗನ ಸುಮ್ಮನೆ ಆಗ್ತಾ. ಅವಳಿಂದ ಹೋಗಿ ಇಲ್ಲದಿದ್ದು ಮಾಡ್ಕೊಂಡ. ಅದಕ್ಕೆ ನಾನು ಹೋಗಿ ಸುಮ್ಮ ಕೇಳೋಣ ಅಂತ ಅವ್ನ ಗುಂಡನ್ನು ಬಸಪ್ಪನ್ನು ಹೇಳೋಣ ಹಿಂಗೆ, ಯಾಕೋ ವಾಪಸ್ ತಕೊಂಬಕ್ಕ ಅವ್ರಿಗೆ ಹೇಳ್ರಪ್ಪ ನಿಮ್ಮ ನೆಂಟ್ರಿಗೆ ಅಂತ ಹೇಳಿ ಹೇಳೋಣ ಅಂತ. ಇನ್ನೇನು ಮಾಡೋಣ? ಕೇಸ್ ವಾಪಸ್ ತಗೊಂಡ್ರೆ ಬಿಡ್ತಾರಂತೆ. ನೀವೇನೋ ದುಡ್ಡು ಖರ್ಚು ಮಾಡಿರೋನು ಬಿಡಲಿಲ್ಲ ಅಂತ ಅಂದ್ರೆ ಏನು ಮಾಡ್ತೀಯ? ದುಡ್ಡೇನೋ ಮುಗಿಯೋದು ಮುಗಿತಾನೆ. ನಾನೀಗ ಹೆಂಗನ ನಮ್ಮ ತವ್ರ ಮನೆಯಾಗ ಅವ್ರು ಇರ್ತಾಗ ಹೆಂಗನ, ಈಗ ನಮ್ಮ ತಮ್ಮ ಕೆಲಸದಾಗದ, ನಮ್ಮ ಅಣ್ಣ ಒಬ್ಬ ಕೆಲಸದಾಗದ, ಹೆಂಗೆ ಅವ್ರು ಇರ್ತಾಗ ಹೆಂಗ ಒಂದಿಟ್ಟು ಇಸ್ಕೊಂಬತ್ತೀನಿ ಅನ್ನೋ ಜೋರು ಮಾಡಿ ಕೊಡ್ರು. ನನಗೆ ಕೊಡ್ದಲ್ಲ ಯಾರಿಗೆ ಕೊಡ್ತೀರಾ ಹೆಣ್ಮಗಳು? ಅವತ್ತು ನೀವು ಹೊಲ ಮಾಡಿಸ್ಕೋಬೇಕಾರೆ ನಾನೆಲ್ಲ ಭಾಗ ಕೊಟ್ಟು, ಭಾಗ ಎಲ್ಲ ಹೊಲ ಎಲ್ಲ ಮಾಡಿಸ್ಕೊಂಡಿದ್ರಿ ನೀವು, ನನಗೇನು ಭಾಗ ಕೊಟ್ಟಿಲ್ಲ, ಕೊಡ್ರಿ ಅಂತೇಳಿ ಹೆಂಗ ಜೋರು ಮಾಡಿ ಇಸ್ಕೊಬತ್ತೀನಿ. ಆದರೆ ಇವಾಗ ಹೆಂಗೆ ಇದು ಮಾಡೋಣಪ್ಪ? ದುಡ್ಡು ಕಟ್ಟಿ ಆಮೇಲೆ ಹೋದ್ರೆ, ದುಡ್ಡೇ ಹೋದರೆ ಏನು ಮಾಡೋಣ ಅಂತ ನನಗೆ ಚಿಂತೆ ಅಷ್ಟೇನೆ. ಯಾಕ ದುಡ್ಡು ಕಟ್ಟಿದ್ರೆ ಬಿಟ್ಟೇ ಬಿಡ್ತಾರೆ, ದುಡ್ಡಿಗಾಗಿ ಹಂಗೆ ಹೇಳ್ತಾರೆ ಅಷ್ಟೇನೆ. ಹಾಂ, ಒಂದಿಟ್ಟು ಹೆಚ್ಚಾಗಿ ದುಡ್ಡು ಕೊಡು. ಅವ್ರು 5,000 ಕೇಳ್ತಾಗ 10,000 ಕೊಡು, ಹೇಳ್ದಲೇ ಬಿಡ್ತಾರೆ. ನೀನು ಏನಂದಿದ್ದು ಮತ್ತೆ ಇವಾಗೆಲ್ಲ ನನ್ನ ದುಡ್ಡಿನ ಮೇಲೆ ಇರೋದು. ಎಲ್ಲ ತಗೋ, ಲಂಚ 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 ಲಂಚ, ಎಲ್ಲೋದ್ರು ಲಂಚ. ಎಲ್ಲ ಕೈ ಒಡ್ತಿರ್ತಾರೆ ಮಸ್ತಾಗೆ. ಇಲ್ಲಿ ನೋಡಿ, ಇಲ್ಲಿ ದುಡ್ಡಿಂದಲೇ ಎಲ್ಲ ನಡೀತಾ ಇರೋದು. ಏ ಸುಮ್ಕಿರು, ವಿಜಿ ಹೋಗಿದ್ವಲ್ಲ, ಅವನ ಪಾಪ ಎಷ್ಟು ಪರದಾಡ್ತಾ ಇದ್ದಾನ ಅವ್ರ ಅಣ್ಣ ಬಿಡಿಸ್ಕೊಬರೋಕೆ ಆಗ್ತಾನೆ ಇಲ್ಲ. ಏನು ಮಾಡಬೇಕು ಅನ್ನಿಸ್ತೈತೆ ಹೋಗತ್ತ ನಮ್ಗಂತೂ ತಲೆ ಕೆಟ್ಟಂಗಾಗೈತಿ. ಸುಮ್ಮನೆ ದುಡ್ಡು ಯಾಕೆ ಕಟ್ತೀಯ? ಹೋಗಿ ಕೇಳು. ಹ್ಞೂ, ಗುಂಡನ್ನ ಕೇಳು, ಏನೋ ಆತು ಗುಂಡಪ್ಪ, ಏನಾನ ಹೇಳಿ ಕೇಸ್ ವಾಪಸ್ ತಗೊಂಡು ಹುಡುಗಿಗೆ ಹೇಳ್ತಾನ ಅವನು. ಹ್ಞೂ, ಆ ಹುಡುಗಿ ಯಾವಾಗಲೂ ಫೋನ ಮಾತಾಡ್ತಿರುತ್ತೆ, ಯಾವಾಗಲೂ ಮಾತಾಡ್ತಿರ್ತಾನೆ ಹುಡುಗಿ ಫೋನ್ನಾಗೆ, 24 ಗಂಟೆ ಫೋನ ಮಾತಾಡ್ತಿರ್ತಾನೆ. ಆ ಹುಡುಗಿಗೆ ಹೇಳ್ತಾನೆ, ಇವನು ಹೇಳಿರೆ ಹುಡುಗಿ ಕೇಳೇ ಕೇಳ್ತಾಳೆ, ಹೋಗಿ ಕೇಳ್ರಿ ಕೇಸ್ ವಾಪಸ್ ತಕ ಅಂತ ಹೇಳಿ ಹೇಳು. ಹ್ಞೂ, ಹೇಳಿರ್ ಕೇಳೇ ಕೇಳ್ತಾನೆ, ಗುಂಡು ಹೇಳಿರೆ ಕೇಳ್ತಾನೆ, ಹೋಗಿ ಹೇಳ್ರಿ, ಬಸಪ್ಪಂತ ಮಾತಾಡ್ರಿ. ಹ್ಞೂ, ಸುಮ್ಮನೆ ಯಾಕೆ ದುಡ್ಡು ಖರ್ಚು ಮಾಡಕ್ಕೆ ಹೋಗ್ತೀರಿ? ಬೇಲ್ ಸಿಗ್ಲಿಲ್ಲ ಅಂದ್ರೆ ಏನು ಮಾಡ್ತೀರಾ? ಅದನ್ನ ಯೋಚನೆ ಮಾಡ್ರಿ. ಹ್ಞೂ, ಅರೆ ಸೋಳಮ್ಮ, ಇನ್ನೇನು ಮಾಡೋಕ್ಕಾಗುತ್ತೆ? ತಗ್ಗಿ ನಾವೇ ಹೋಗೋಣ ಬಾ ಅವ್ರ ತಕ್ಕಿ, ಇನ್ನೇನು ಮಾಡೋಣ ಹೇಳು? ಹಾಂ, ತಗ್ಗೋಗ್ಲೇಬೇಕಮ್ಮ ಇವಾಗಿಂಥ ಪರಿಸ್ಥಿತಿ. ನನ್ನ ಮಗ ಜೈಲಾಗ ಇದ್ದಾನೆ, ಅವನಿದ್ದಿದ್ರೆ ನಾವೇನು ಚಿಂತೆ ಮಾಡ್ತಿರ್ಲಿಲ್ಲಮ್ಮ, ಅವನು ಇಲ್ಲದಕ್ಕೆ ಕಣೆ. ತಗ್ಗು ಹೋಗ್ಬೇಕು ನಡಿ. ಹ್ಞೂ, ಹೋಗೋಣ. ಏ, ಯಾರು ಹೋಗ್ತಾರಮ್ಮ? ಅಲ್ಲ ನೋಡಿ, ಇವತ್ತು ನೀನೇ ತಗ್ಗು ಹೋಗೋಣ ಬಾ ಅಂತೀಯಲ್ಲ. ಏ, ಅವ್ರ ಮನೆ ಬಾಗ್ಲಕ್ಕೆ ಹೋಗ್ಬೇಡ ಅಂತಿದ್ದೆ, ನಾವು ಇವತ್ತು ಹೆಂಗೆ ಹೋಗೋಣ ಹೇಳಿ? ತಗ್ಗಿ ಬರ್ಬೇಕಮ್ಮ, ನಮಗೆ ಕೆಲಸ ಆಗ್ಬೇಕಂದ್ರೆ. ಇವತ್ತು ನಿನ್ನ ಮಗಳದ್ದು ನಾವು ಮದುವೆ ಮಾಡಲಿಲ್ವಿ? ನಾವ್ಯಾಗತಿ ಮುಂದೆ ನಿಂತ್ಕೊಂಡು ಅಂತ ಒಳ್ಳೆ ಮನೆ ಕೊಟ್ಟು ಮದುವೆ ಮಾಡಿದೀವಿ. ನಮ್ಮ ದೀಪ ತವ್ರ ಮನೆ ಬಾಗಿಸ್ದಂಗೆ ಇದ್ದಾಳೆ. ಹ್ಞೂ, ಇವತ್ತು ನಾನು ಮದುವೆ ಮಾಡೈನಿ ಅಂದಮೇಲೆ ನಾನು ಹೇಳ್ದಂಗೆ ಕೇಳ್ಕೊಂಡು ಬರ್ಬೇಕು. ಇವತ್ತು ಇವಳು ಚೆನ್ನಾಗಿದ್ದಿದ್ರೆ ಹಿಂಗೆಲ್ಲ ಆಗ್ತಿರಲಿಲ್ಲ ಕಣೆ. ಈ ಸೋಣಮ್ ಚೆನ್ನಾಗಿರ್ಬೇಕಾಗಿತ್ತು. ಹ್ಞೂ, ಚೆನ್ನಾಗಿದ್ದಿದ್ರೆ ಇವತ್ತು ಹೆಂಗ ಬೆಳಕ ಚೆನ್ನಾಗಿದ್ದಾರಲ್ಲ ಅಮ್ಮಂಗೆ ಆಗೋದು. ಹ್ಞೂ, ಇವಳು ಒಂದಿಟ್ಟು ಎಲ್ಲರ ತಗೋ ಚೆನ್ನಾಗಿತ್ಕೊಂಡು ಹೋಗೋಣ ಅಂಬಲ್ಲಿ ಹೇಳತ್ತ. ನಡಿ ಹೋಗೋಣ, ಸುಮ್ಮನೆ ಆಗೋದಾಯ್ತು, ನೇ ಮಾಡೋಕ್ಕಾಗುತ್ತೆ, ಹೋಗೋಣ ನಡಿ. ಹ್ಞೂ, ಇವಾಗ ಗುಂಡಪ್ಪನ ಕೇಳೋಣ, ಅವನ್ನ ಕೇಳಿ ಹಿಂಗಳಪ್ಪ ಹಿಂಗೆ ಏನೋ ಹಿಂಗೆ ಆಗೋದೇನೋ ಆಗೋಯ್ತು, ನಿಂದ ಅಮ್ಮ ಅಂತೀನಿ ಮಾಡ್ಕೊಂಡು ಕೊಡಪ್ಪ ಅಂತೇಳಿ ಹೇಳೋಣ. ಮತ್ತೆ ಹೋಗಿ ಕೇಳ್ರಿ, ಸುಮ್ಮನೆ ಯಾಕೆ ದುಡ್ಡು ಖರ್ಚು ಮಾಡ್ತೀರಾ? ದುಡ್ಡು ಸುಮ್ಮನೆ ಕಳ್ಕೊಂಡ್ರೆ ಇವತ್ತು ದುಡಿಯೋಕ್ಕಾಗಲ್ಲ, ಸಾಲ ಮಾಡ್ಕೊಂಡ್ರು ತೀರ್ಸೋಕ್ಕಾಗಲ್ಲ, ಭಾಳ ಕಷ್ಟ. ಹಂಗೆ ಅಮ್ಮಂಗಾಗುತ್ತೆ, ಅಯ್ಯೋ ಸಾಲ ಮಾಡ್ಕೊಂಬಿಲ್ದಾರೆ ಯಾರು ಅಮ್ಮಂಗಾಗುತ್ತೆ. ಸಾಲ ಇಲ್ದಿದ್ರೆ ನೆಮ್ಮದಿಯಾಗ ಅವತ್ತಿನ ಗೊಜ್ಜು ಮುದ್ದೆ ಉಂಡ್ಕೊಂಡಿರ್ಬೋದು. ಸಾಲ ಇದ್ದು ಬಿಟ್ರೆ ನೀನು ಏನು ಅಮೃತನೇ ಉಂಡ್ರು ನಿದ್ದು ಬರಲ್ಲ, ಏನಿಲ್ಲ, ಸಾಲ ಚಿಂತೆ ಆಗುತ್ತೆ. ಹ್ಞೂ, ಮರ್ಯಾದೆ ಹೋಗುತ್ತೆ. ಸಾಲ ಇಲ್ದಂಗೆ ಇರಬೇಕು, ಸಾಲ ಇಲ್ದಂಗಿದ್ರೆ ನೆಮ್ಮದಿಯಾಗಿರ್ಬೋದು ಕಣ. ಯಾಕ ಅದಕ್ಕಾಗಿ ದುಡ್ಡು ಯಾಕೆ ಕಳಿತೀರ? ಹೋಗ್ರಿ. ಹ್ಞೂ, ಏನೋ ನಿಜ ಕಣೆ. ಹ್ಞೂ, ಸಾಲ ಮಾಡ್ಕೊಂಡ್ರೆ ಏನು ಬಿಡು, ಸಾಲ ಮಾಡಾಗ್ಲೇಳಿ ಆತನಂತ ಮಾಡೋದು. ಏನು ಸಾಲ ಮಾಡ್ದಿಲ್ದಾರೆ ಯಾರು ಅನ್ಬೋದು, ಆದರೆ ಸಾಲ ಮಾಡೋದು ಬೋಲ್ ಕಷ್ಟ. ಹ್ಞೂ, ಅಯ್ಯಪ್ಪ, ಮರ್ಯಾದೆ ಕಳ್ಕೋಬೇಕು, ಅನ್ನಿಸ್ಕೋಬೇಕು, ಸವಾಸಲ್ಲ. ಸಾಲ ಇಲ್ದಂಗೆ ಆಗ್ಬೇಕು. ಸಾಲ ಇಲ್ಲದ ಮನುಷ್ಯನ ಅಷ್ಟು ಶ್ರೀಮಂತ ಇನ್ಯಾರೂ ಇಲ್ಲ ಅಂತ ಹೇಳ್ಬೋದು. ಸಾಲ ಇದ್ದು ಬಿಟ್ರೆ ಬೇಡ. ಹ್ಞೂ, ಅದ್ರ ಕಷ್ಟನೋ ಕಷ್ಟ ಅಂದ್ರೆ ಅದೆಲ್ಲ ತೀರಿಸ್ಬೇಕು, ಭಾಳ ಕಷ್ಟ. ಮತ್ತೆ ಇನ್ನೇನು ಮಾಡೋಕ್ಕಾಗತ್ತೆ ನೋಡಿ. ಮತ್ತೆ ಹೋಗೋಣ, ಕೇಳೋಣ ಅವನ್ನೇ, ಗುಂಡಪ್ಪನ ಕೇಳೋಣ. ಅದೆಲ್ಲಿ ಬಾಸಪ್ಪನೇನು ಕೇಳಬೇಡ, ಅವನ್ನೇ ಗುಂಡನ್ ಕೇಳು. ಗುಂಡಪ್ಪ ಹಿಂಗೆ ಆಗೈತೆ ಕಣಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ, ಅವನಿಗೆ ಬುದ್ಧಿಲ್ಲ ಹಿಂಗೆ ಮಾಡ್ದ, ಇದೊಂದು ಸತಿ ಕೇಸ್ ವಾಪಸ್ ತಗೊಳ್ರಿ, ನಾವೆಲ್ಲ ಅವನಿಗೆ ಮದುವೆ ಮಾಡ್ತೀವಿ ತಂದು, ಅವನಿಗೆ ಬುದ್ಧಿಲ್ಲ, ನಿನ್ನ ಹುಡುಗಿನ ಮದುವೆ ಆಗಿ ಚೆನ್ನಾಗಿರಪ್ಪ, ನನ್ನ ಮಗುಗೆ ಬುದ್ಧಿ ಇಲ್ಲ ಅಂತೇಳಿ ಹೇಳು ಅಷ್ಟೇ. ಹ್ಞೂ, ಹೇಳಿರ್ ಕೇಳ್ತಾನೆ, ಇನ್ನೇನು ಮಾಡೋಣ ಹೇಳು? ಹ್ಞೂ, ಇವಾಗ ಏನು ಮಾಡೋಕ್ಕೂ ಈಸಿ ಇಲ್ಲಮ್ಮ. ವಿಜಿನಿ ಏಟ್ ಪರದಾಡ್ತಾ ಇದ್ದಾನೆ ಪಾಪ.
ನಮ್ಮ ದೀಪನ ಈಗಲೇ ಮದುವೆ ಆಗೋದ್ಲು. ಅವಳು ಹೋಗಿ ಅವಳು ಬಿಡು, ಅವಳ ಪಾಡಿಗೆ ಅವಳು ಹೆಂಗೆ ಇದ್ದಾಳೆ. ಯಾಕ ನನಗೆ ಫೋನ್ ಮಾಡಿದ್ಲು. ನನಗೆ ಫೋನ್ ಎತ್ತಕ್ಕೆ ಆಗ್ಲಿಲ್ಲ ಹೋಗತ್ತೆ. ಯಾಕ ಫೋನ್ ಮಾಡಿದ್ಲು? ನೀನು ಮಾಡಿದ್ಲೆ? ಹ್ಞೂ, ಚೆನ್ನಾಗೈದು ನಮ್ಮ ಅಂತ ಹೇಳಮ್ಮ. ಹ್ಞೂ, ಚೆನ್ನಾಗಿದ್ದಾಳಂತ. ನಮಗೇನು ಅವಳನ್ನೇ ಚಿಂತಿಲ್ಲಮ್ಮ. ಹ್ಞೂ, ಹೆಂಗ ನಮ್ಮ ಸಂಜು, ಹೆಂಗ ನಮ್ಮ ದೀಪನ ಒಳ್ಳೆ ಮನೆಗೇನೋ ಸೇರಿಸ್ತಾ. ಹ್ಞೂ, ಅವನು ಒಳ್ಳೆ ಏನಾಗಲಿಲ್ಲ ಹೋಗತ್ತ. ಹ್ಞೂ, ಅವನೇನೋ ಒಳ್ಳೇನೇ ಯುಗ ಇವಳೆ ಅವಳ ಸವಾಸ ಮಾಡಿ ಹಿಂಗಾಗಿದ್ದು. ಹ್ಞೂ, ಅವಳು ಸವಾಸ ಮಾಡಬಾರ್ದಾಗಿತ್ತು, ಬೇಡಪ್ಪ. ಅಯ್ಯೋ, ಹೆಣ್ಣು ಹೊನ್ನು ಮಣ್ಣು ಎಲ್ಲ ತಾನಾಗಿ ಒಲ್ದು ಬರ್ಬೇಕಂತೆ. ನಾವು ಯಾವುದನ್ನು ಬಲವಂತವಾಗಿ ಹೋಲಿಸ್ಕೋಬಾರ್ದು. ಬಲವಂತವಾಗಿ ಬಂದಿದ್ದು ಸೇನೆ ದಿನ ಉಳಿಯಲ್ವಂತೆ. ಹ್ಞೂ, ಅದೆಲ್ಲ ಅದೃಷ್ಟದಿಂದ ಬರ್ಬೇಕಂತೆ. ಹ್ಞೂ, ಏನು ಮಾಡೋಕ್ಕಾಗುತ್ತೆ? ಬಾರ ಯಾಕ, ಹೋಗನ್ ಬಾ ಕೇಳೋಣ. ಹ್ಞೂ, ಅಲ್ಲ, ಋತುನ್ ಕೇಳಿರುವ ಆಸೆ ನಮ್ಮ ಅಂತ ನಾನು. ಅವಳನ್ನ ಯಾತಕ್ಕೆ ಕೇಳ್ತೀರಿ ಹೇಳು? ಆ ಗುಂಡಪ್ಪನ ಕೇಳೋದ್ರು, ಆ ಗುಂಡನ್ನು ಬಸಣ ಇನ್ನು ಇಬ್ಬರನ್ನು ಕೇಳ್ರಿ. ಅವಳೇನು ಉರಿಯ ಬೆಂಕಿ ತುಪ್ಪ ಸುರಿಯ ಅಂತಾಳ ಅವಳು. ಹ್ಞೂ, ಯಾರಿಗೂ ಅವಳು ಇದು ಮಾಡ ಅಂತಾಳಲ್ಲ, ಎಂಬಲ್ಲ ಅವಳು ಅಂತಾಳು. ಏನು ಮಾಡೋಣ ಏನೋ ಅನ್ನಿಸ್ಬಿಟ್ಟೈತೆ ಹೋಗತ್ತ. ಅವಳನ್ನ ಕೇಳ್ಬೋದು ಇವಾಗ, ಕೇಳೋದೆ ನಾನು. ಆದರೆ ಇವಾಗ ಅವಳು ಒಂಥರ ಋತು ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಅವಳನ್ನ ಏನು ಕೇಳೋದು ಬೇಡ ಅಂತ ನಾನು ಬಸಪ್ಪನ ಗುಂಡನ್ನ ಕೇಳೋಣ ಅಂತ. ಅವಳು ಋತುನ ಕೇಳಿರೋ ಏನೋ ಅಂತಕ್ಕೆ ಬಂದವ್ರು ನಾನೇ ದೊಡ್ಡಿದು ಅಂತ ಅಂತೇಳಿ ಮ್ಯಾಕ್ ಹೋಗ್ಬಿಡ್ತಾಳೆ. ಅದಕ್ಕೆ ಅವಳು ನಿನ್ನೇನು ಕೇಳೋಣ ಅಂತ. ನಡಿ ಬಾ ಮತ್ತೆ. ಹ್ಞೂ, ನೀನು ಅದನ್ನೇ ಯೋಚನೆ ಮಾಡ್ಕೊಂಡು ಕುಕ್ಕಬೇಡ. ಬಂದು ಕೇಳಬೇಕು ಒಂದಿಟ್ಟು ದಮ್ಮ ಇದಕ್ಕ ಏನು ಬೇಕು, ಇನ್ನೇನು ಮಾಡೋಕ್ಕಾಗುತ್ತೆ ಒಂದು 2 ದಿನ. ಹ್ಞೂ, ಕೈಯ ಕಾಲ ಮುಗಿಬೇಕಮ್ಮ. ಏನು ಮಾಡೋಕ್ಕಾಗಲ್ಲ ಇವಾಗ. ನಮ್ಮ ಕೆಲಸ ಹಾಕ್ಬೇಕಂದ್ರೆ ಎಲ್ಲ ನಾವು ಮಾಡ್ಕೊಂಬ್ಲೇಬೇಕು. ಏನು ಮಾಡೋದು? ನಡಿ ಹೋಗೋಣ. ಹ್ಞೂ, ಬಾರಮ್ಮ ಹೋಗೋಣ. ಹೋಗಿ ಕೇಳ್ತಿ ಕಣ್ಮಾರಮ್ಮ. ಹ್ಞೂ, ನಾಗಮ್ಮ ಬಂದಿದ್ದತ್ಲಾಗ ಹೇಳೋಣ ಅನ್ಕಂಡೆ. ಅವಳೆ ಅತ್ತ ಓದ್ಲಿ ಇವತ್ತಾಗ್ಲಲ್ಲ, ಬರ್ಲೇ ಇಲ್ಲ ಇತ್ಲಾಗಿ. ಅವಳು ಬಂದ್ರೆ ಬತ್ತಾಳು, ಬರಲಿಲ್ಲ ಅಂದ್ರೆ ಇಲ್ಲ. ಏನು ಮಾಡೋಣ? ನನಗೆ ಅದೇ ಒಂದು ಚಿಂತೆ ಆಯ್ತು. ನನ್ನ ಮಗನ ಬಿಡ್ಸ್ಕೊಂಬರೋದೇ ನನಗೆ ಒಂದು ಚಿಂತೆ ಆಗಿರ್ತೋಗತ್ತೆ. ನಾನು ಹೋಗಿ ಎಲ್ಲ ಕೇಳ್ಕೊಂಬಂದೆ ಪೊಲೀಸ್ ಸ್ಟೇಷನಾಗೆಲ್ಲನ. ನೀವು ಬೇಲ್ ತಗೊಂಬಂದ್ರೂ, ಲಕ್ಷಾಂತರ ರೂಪಾಯಿ ಗಟ್ಟಲೆ ಖರ್ಚು ಮಾಡಿದ್ರು ತುಂಬ ಕಷ್ಟ ಬೇಲ್ ತಗೊಂಬರೋದು, ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ರು. ಅದಕ್ಕೆ ಇವಾಗ ದುಡ್ಡಿಗೆ ದುಡ್ಡು ಹೋಗುತ್ತೆ, ಸುಮ್ಮನೆ ಯಾಕೆ ಅತ್ತ ಕೇಸ್ ವಾಪಸ್ ತಗೊಳಪ್ಪ, ನನ್ನ ಮಗಂಗೆ ನಾವು ಮದುವೆ ಮಾಡ್ತೀವಿ ಅಂತ ಹೇಳಿ ಗುಂಡಿಗೆ ಹೇಳಿ, ಆ ಹುಡುಗಿಗೆ ಹೇಳಿ ಸತ್ತ ಕೇಸ್ ವಾಪಸ್ ತಗೊಂಬಂಗೆ ಮಾಡೋಣ ಅಂತ ಇದ್ದೀನಿ. ಹ್ಞೂ, ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.